ದಲ್ಲಿ ಏನು ಅಭಿವೃದ್ಧಿ ಮಾಡಬೇಕಾದ ಪ್ರಶ್ನೆ ಬರ್ತದೆ, ಎಲ್ಲಿ ಏನು ಮಾಡಬೇಕಂತ ಹುಡುಕಾಡಬೇಕಾಗ್ತದೆ. Hospital, high schools, junior college, degree college, polytechnic, ITI, engineering college, ರಸ್ತೆಗಳು, ನೀರಾವರಿ ಕಾಳಿ ನದಿ ಯೋಜನೆ ನಡೀತಾ ಇದೆ. ಅದು ಸ್ವಲ್ಪ ಆ ಯೋಜನೆ ದುರ್ದೈವದಿಂದ, ಕಾಂಟ್ರಾಕ್ಟರ್ನ ಲೋಪದಿಂದ ಈಗ ಅದು ಮುಗಿಬೇಕಾಗಿತ್ತು. ಆದರೆ ಅದು ಯಾವ ವೇಗದಿಂದ ನಡಿಬೇಕಾಯ್ತು ಆ ವೇಗದಿಂದ ನಡೀತಾ ಇಲ್ಲ. ನಾನು ಅದ್ರ ಬಗ್ಗೆ ರಿವ್ಯೂ ಮಾಡಿದ್ದೇನೆ. ಹೀಗೆ ನೋಡ್ಕೊಂತವ್ರ ಡಿಸ್ಕಸ್ ಆ ವೇಗದಿಂದ ನಡೀತಾ ಇಲ್ಲ. ಇಲ್ಲಾಂದರೆ 18,000 ಎಕರೆ ಅಲ್ಲ
ಹೌದು ಹೌದು ಹೌದು.
ನೀರಾವರಿ ಆಗ್ತದೆ ಇಲ್ಲಿ, ನಿರಂತರ ನೀರಾವರಿ, ಕಾಳಿ ನದಿ ನೀರು ಬಂದು. ಈ ಕೆರೆ ಅಭಿವೃದ್ಧಿಗಳು ಮಾಡಿರ್ಬೋದು, ಎಲ್ಐಗಳು ಇರಿಗೇಷನ್ ಸ್ಕೀಮ್ಸ್ ಮಾಡಿರ್ಬೋದು, ಅದು ಬೇರೆ. ಅದರಿಂದ ಸಾಕಷ್ಟು ನೀರಾವರಿ ಆಗ್ತಾ ಇದೆ. ಆದರೂ ಈ ಯೋಜನೆ ಆದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ. ಆದರೆ ಆ ಯೋಜನೆ ಆದಷ್ಟು ಬೇಗನೆ ಮುಗಿಸ್ಬೇಕಂತ ಪ್ರಯತ್ನ ನಡೀತಾ ಇದೆ.
ಟೆಂಡರ್ ಆಗಿದೆ ಸರ್.
ನಿಂದ ನೀರು ಕೊಡಬೇಕಂತ ಎಷ್ಟು ಕೋಟಿ? 60
ಸರ್, 50 ಕೋಟಿ ಹೌದು ಸರ್, 60 ಕೋಟಿ ಹೌದು ಸರ್, 60 60.
60 ಕೋಟಿ, 60 ಕೋಟಿ ರೂಪಾಯಿಗೆ ಟೆಂಡರ್ ಆಗಿದೆ. ಜೋಡ ತಾಲೂಕದಲ್ಲಿ ಸಹ ರಾಮನಗರ ಪಂಚಾಯತ್, ಜಗಲ್ಪೇಟ್ ಪಂಚಾಯತ್, ಆಸು ಪಂಚಾಯತ್, ಮೂರು ಪಂಚಾಯತಲ್ಲಿ ಕುಡಿಯುವ ನೀರು ಯೋಜನೆಗೆ ಟೆಂಡರ್ ಆಗಿ ಏಜೆನ್ಸಿ ಫೈನಲ್ ಆಗಿದೆ. ಅಂದಾಜು 28 ಕೋಟಿ ರೂಪಾಯಿ ವೆಚ್ಚ ಮಾಡಿ ಈ ಯೋಜನೆಗೆ ಸರ್ಕಾರಿ ಮೂರು ಪಂಚಾಯತ್ ಮತ್ತು ಇಲ್ಲಿ ಕೆಲವು ಹಳ್ಳಿಗಳು ಬರ್ತವೆ, 28 ಕ್ರೋರ್ಸ್ ಅದಕ್ಕೂ ಟೆಂಡರ್ ಆಗಿ ಏಜೆನ್ಸಿ ಫೈನಲ್ ಆಗಿದೆ. ಜೋಡ ತಾಲೂಕಾ ಬಗ್ಗೆ ನಿಮ್ಗೆ ಹೆಚ್ಚು ಅಂತ ಹೇಳುವುದು, ಯಾಕಂದರೆ ನಿನ್ನೆ ನಾನು ಪ್ರೆಸ್ ಮಾಡಿ ಜೋಡದಲ್ಲಿ ಹೇಳಿದೆ. ಅದಂತೀಗ ಹಲ್ಯಾಳ ನಮ್ಮ ಅಂದರೆ PWD ಇಲಾಖೆಗೆ 10 ಕೋಟಿ ರೂಪಾಯಿ ಗ್ರ್ಯಾಂಟ್ಸ್ ಕೊಟ್ಟಿದ್ದೇವೆ. ಈ ರೋಡ್ಸ್, ಮೇನ್ಲಿ ರೋಡ್ಸ್, ಎಲ್ಲ ರೋಡ್ಸ್, ಬಿಲ್ಡಿಂಗ್ಸ್ ಯಾವುದೂ ಏನಿಲ್ಲ ಇಲ್ಲಿ.
ರೋಡ್ಸಿಗೆ.
ಸೊ ಅದೇ ರೀತಿ ಹಲ್ಯಾಳ ತಾಲೂಕಾಗೆ 2 ಕೋಟಿ, ದಾಂಡೇಲಿಗೆ 3 ಕೋಟಿ, ಜೋಡ ತಾಲೂಕಾಗೆ 5 ಕೋಟಿ.
2 ಕೋಟಿ.
ಜೋಡ ತಾಲೂಕಾದಲ್ಲಿ ಈ ಸ್ಟೇಟ್ ಹೈವೇ ಲೆಂತ್ ಹೆಚ್ಚಾಗಿದೆ. ಮುಂದೆ ನೀವು ಹೋದಾಗ ರೋಡ್ ಹಾಳಾಗಿದೆ ಪೂರಾ ಅಲ್ಲಿ ಕದ್ರಾ ಇಂತ ಮುಂಚೆ
ನುಜ್ಜಿ ಮತ್ತು ಅಣಶಿ ಹಾಳಾಗಿದೆ.
ಪೂರಾ ಹಾಳಾಗಿದೆ. ಹಾಗಾಗಿ ಆ ರಸ್ತೆ ಸಲುವಾಗಿ ರೆಸ್ಟೋರ್ ಮಾಡಲಿಕ್ಕೆ ಹಣ ಹೆಚ್ಚು ಕೊಟ್ಟಿದ್ದೇವೆ. ನಂತರ RDPR PRDಲಿ 6 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ, 6 ಕ್ರೋರ್ಸ್. ಅದರಲ್ಲಿ ಹಲ್ಯಾಳ ತಾಲೂಕಾಗ 4 ಕೋಟಿ 27 ಲಕ್ಷ ಕೊಟ್ಟಿದ್ದೇವೆ. ಜೋಡ ತಾಲೂಕಾಗೆ 1 ಕೋಟಿ 73 ಲಕ್ಷ ಕೊಟ್ಟಿದ್ದೇವೆ. 6 ಕೋಟಿ ರೂಪಾಯಿ ಕೊಟ್ಟಿದ್ದೇವೆ. ಕಾಮಗಾರಿ ಪಟ್ಟಿ.